ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಓಂ ಸಾಯಿರಾಮ್. ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರು ನಿಮ್ಮ ಈಗಿನ ಎನರ್ಜಿಯ ಒಂದು ಸಂಪರ್ಕಕ್ಕೆ ಬಂದು ಯಾವ ರೀತಿಯ ಒಂದು ವಿಶೇಷವಾದ ಸೂಚನೆಗಳನ್ನು ಹಾಗೆ ಬ್ಲೆಸ್ಸಿಂಗ್ಗಳನ್ನು ಹಾಗೆ ಕೆಲವು ಗೈಡೆನ್ಸ್ಗಳನ್ನು ಕೊಡ್ತಾರೆ ಅನ್ನೋದನ್ನು ನೋಡೋಣ. ಎಂದಿನಂತೆ ಇದೊಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ, ಹಾಗೆ ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ. ಯಾವ ಸಮಯದ ಎನರ್ಜಿ ಪ್ರಕಾರ ಈ ರೀಡಿಂಗ್ನ ನೋಡ್ತಾ ಹೋಗ್ತೀರೋ ಖಂಡಿತವಾಗಿಯೂ ಆ ಎನರ್ಜಿಗೆ ನಿಮ್ಮ ಎನರ್ಜಿ ಕನೆಕ್ಟ್ ಆಗುತ್ತೆ ಸ್ನೇಹಿತರೆ. ಶ್ರದ್ಧೆಯಿಂದ ಭಕ್ತಿಪೂರ್ವಕವಾಗಿ ನೀವು ಬಾಬಾರವರಲ್ಲಿ ಶರಣಾಗಿ ಈ ರೀಡಿಂಗ್ನ ನೋಡಿದರೆ ಖಂಡಿತವಾಗಿಯೂ ನಿಮಗೆ ಇಲ್ಲಿ ಮಹತ್ವಪೂರ್ಣವಾದ ಕೆಲವು ತಿರುವುಗಳು ಹಾಗೆ ಬ್ಲೆಸ್ಸಿಂಗ್ಗಳು ಖಂಡಿತವಾಗಿ ಸಿಗ್ತವೆ. ಯಾಕಂದರೆ ಇಲ್ಲಿ ಮೊದಲನೇದಾಗಿ ಬಂದಿರುವ ಸಂದೇಶವೇ ಅದಾಗಿದೆ. ಅಂದರೆ ನೀವು ಎಷ್ಟು ಪರಿಪೂರ್ಣವಾಗಿ ಗುರುವಿನಲ್ಲಿ ಶರಣಾಗ್ತಿರೋ ಅಷ್ಟೇ ನಿಮ್ಮ ಜೀವನಕ್ಕೆ ಬದಲಾವಣೆ ಅನ್ನೋದು ತಾನಾಗೇ ಸಿಗ್ತಾ ಹೋಗುತ್ತೆ. ಕರ್ಮ ಅಂದರೆ ನೀವು ಏನನ್ನು ಒಂದು ಕ್ರಿಯೆ ಮೂಲಕ ವ್ಯಕ್ತಪಡಿಸ್ತೀರೋ ಅದರ ಫಲವನ್ನು ನಿಮಗೆ ಮರಳಿ ತಂದು ಕೊಡುವುದನ್ನೇ ಕರ್ಮ ಅಂತಾರೆ. ಅಂದರೆ ಇದು ಒಂದು ನ್ಯಾಯದ ಮಾರ್ಗವಾಗಿದೆ ಬ್ರಹ್ಮಾಂಡದ ಕಡೆಯಿಂದ. ಹಾಗಾಗಿ ಇಲ್ಲಿ ನೀವೇನನ್ನು ಕೊಡ್ತೀರೋ ಅದು ನಿಮಗೆ ಮರಳಿ ಸಿಗ್ತಾ ಹೋಗುತ್ತೆ. ಹಾಗಾಗಿ ನೀವು ಹಿಂದೆ ಏನನ್ನು ಕರ್ಮದ ಮೂಲಕ ಕೊಟ್ಟಿದ್ರೋ ಅದೇ ಮರಳಿ ನಿಮಗೆ ಈಗ ಕ್ರಿಯೆಯ ರೂಪದಲ್ಲಿ ಸಿಗ್ತಾ ಇದೆ ಅನ್ನೋ ರೀತಿಯಲ್ಲಿ. ಹಾಗಾಗಿ ವಾಸ್ತವ ಸತ್ಯವನ್ನು ಅರ್ಥ ಮಾಡಿಕೊಂಡು ಧೈರ್ಯವನ್ನು ತುಂಬಿಕೊಂಡು ಆತ್ಮವಿಶ್ವಾಸದಿಂದ ನೀವು ಕೆಲವು ಪರಿಸ್ಥಿತಿಗಳನ್ನು, ಸಮಸ್ಯೆಗಳನ್ನು ಈ ಸಮಯದಲ್ಲಿ ಎದುರಿಸಲೇಬೇಕು. ಅದೇ ಪ್ರಯತ್ನದಲ್ಲಿ ನೀವು ನಿರತರಾಗಿದ್ದೀರಾ. ಅಂದರೆ ಕರ್ಮ ಅನ್ನೋದು ನಿಮಗೆ ಒಂದು ಶಿಕ್ಷೆಯ ರೂಪದಲ್ಲಿ ಸಿಗ್ತಾ ಇಲ್ಲ, ಒಂದು ಜ್ಞಾನದ ರೂಪದಲ್ಲಿ, ಅಂದರೆ ಅರಿವಿನ ರೂಪದಲ್ಲಿ ನಿಮ್ಮ ತಪ್ಪುಗಳನ್ನು ನೀವು ತಿದ್ಕೊಳ್ಬೇಕು ಅನ್ನೋ ರೀತಿಲಿ ಇಲ್ಲಿ ನಿಮ್ಮನ್ನು ಶುದ್ಧೀಕರಿಸುವ ಕೆಲಸವನ್ನು ಮಾಡ್ತಾಯಿದೆ. ಹಾಗಾಗಿ ಹೆದರುವ ಅವಶ್ಯಕತೆ ಇಲ್ಲ, ಎಲ್ಲದರಿಂದಲೂ ಹೊರಗೆ ಬರುವ ದಾರಿ ಇದೆ. ಅದು ಗುರುವಿನ ಮಾರ್ಗದರ್ಶನದೊಂದಿಗೆ ಈ ಸಮಯದಲ್ಲಿ ನಿಮಗಾಗಿ ಸಿಗ್ತಾ ಇದೆ. ಅಂದರೆ ಖಂಡಿತವಾಗಿಯೂ ನೀವು ಯಾವುದೋ ಒಂದು ಜನ್ಮದಲ್ಲಿ ಪುಣ್ಯದ ಫಲವನ್ನು ಈ ಸಮಯದಲ್ಲಿ ಸ್ವೀಕರಿಸ್ತಾ ಇದ್ದೀರಾ ಅನ್ನೋದನ್ನು ಇಲ್ಲಿ ಸೂಚನೆ ಕೊಡ್ತಾ ಇದೆ. ಹಾಗಾಗಿ ಇಲ್ಲಿ ನೀವು ಹಿಂದೆ ಏನೋ ಒಂದು ತಪ್ಪನ್ನು ಮಾಡಿದ್ರಿ ಅಂದರೆ ಆ ತಪ್ಪಿಗೆ ಶಿಕ್ಷೆ ಅನ್ನೋದು ಸಿಗ್ತಾ ಇಲ್ಲ, ಪಾಠ ಅನ್ನೋದು ಇಲ್ಲಿ ನಿಮಗೆ ಸಿಗ್ತಾ ಇದೆ. ಅದರ ಒಂದು ನಿಜ ರೂಪವನ್ನು ನೀವು ಅರ್ಥ ಮಾಡಿಕೊಂಡಾಗ ಖಂಡಿತವಾಗಿಯೂ ನಿಮಗೆ ಎದುರಿಗಿರುವ ಒಂದು ಸಮಸ್ಯೆಗಳಾಗಿರ್ಬೋದು, ತಾಪತ್ರಯಗಳಾಗಿರ್ಬೋದು, ಕಷ್ಟಗಳಾಗಿರ್ಬೋದು, ದುಃಖಗಳಾಗಿರ್ಬೋದು ನಿಮಗೆ ಭಾರ ಅನಿಸೋದಿಲ್ಲ. ನೀವು ಯಾವಾಗ ಪರಿಪೂರ್ಣವಾಗಿ ಗುರುವಿನಲ್ಲಿ ಈ ಸಮಯದಲ್ಲಿ ಶರಣಾಗಿದ್ದೀರಾ ಆ ಭಾರದ ಪ್ರಮಾಣವನ್ನು ಅವರೇ ಸ್ವೀಕರಿಸಿ ನಿಮಗೆ ಮೊಗದೊಂದು ದಾರಿಯನ್ನು, ಅವಕಾಶವನ್ನು ಇಲ್ಲಿ ಕೊಡ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಇವತ್ತಿನ ಒಂದು ಸುಧಾರಣೆಗೆ ಕಾರಣರಾಗಿದ್ದೀರಾ. ಅಂದರೆ ವಾಸ್ತವ ಸತ್ಯವನ್ನು ಅರ್ಥ ಮಾಡಿಕೊಂಡು ನೀವು ಬದಲಾಗಿರೋದಕ್ಕೆ ಇದು ಒಂದು ಕಾರಣ ಆಗಿದೆ. ಅಂದರೆ ನಿಮಗೆ ಈ ಸಮಯದಲ್ಲಿ ದೈವ ಬಲ ಇದೆ, ಹಾಗೆ ಗುರುವಿನ ಬಲ ಕೂಡ ಇದೆ. ಅವರ ಆಶೀರ್ವಾದ, ಮಾರ್ಗದರ್ಶನ ನಿಮ್ಮ ಜೊತೆ ಇರೋದ್ರಿಂದಲೇ ನೀವು ಸುಧಾರಣೆಯನ್ನು ಕಾಣ್ತಾ ಇದ್ದೀರಾ. ಅದಕ್ಕೆ ದಾರಿ ಕೂಡ ತೆರೆದುಕೊಳ್ತಾ ಇದೆ. ಹಾಗಾಗಿ ಈ ಸಮಯದಲ್ಲಿ ನಿಮಗೂ ಅನ್ನಿಸ್ತಾ ಇದೆ, ಈ ಕರ್ಮ ಅನ್ನೋದು ನಮಗೆ ಒಂದು ಶಿಕ್ಷೆ ನೀಡ್ತಾ ಇಲ್ಲ, ಅದು ಒಂದು ಶಿಕ್ಷಣ ನೀಡ್ತಾ ಇದೆ. ಖಂಡಿತವಾಗಿಯೂ ನಮ್ಮ ಆತ್ಮವನ್ನಾಗಿರ್ಬೋದು, ನಮ್ಮ ಮನಸ್ಸನ್ನು, ನಮ್ಮ ತಪ್ಪುಗಳನ್ನು ತಿದ್ದಿ ಅದು ನಮ್ಮನ್ನು ಪರಿಶುದ್ಧಗೊಳಿಸ್ತಾ ಇದೆ. ಅಂದರೆ ದೇವರ ಹತ್ತಿರ ನಮ್ಮನ್ನು ಕರೆದುಕೊಂಡು ಹೋಗ್ತಾ ಇದೆ. ಅಂದರೆ ನಿಮ್ಮನ್ನು ಪರಿವರ್ತನೆಯ ದಾರಿಗೆ ಸೆಳೀತಾ ಇದೆ. ಅದರಿಂದ ಅಂದರೆ ಆ ದೇವರ ಅನುಗ್ರಹ, ಆಶೀರ್ವಾದ, ಕೃಪೆಗೆ ಪಾತ್ರರಾಗುವಂಥ ಸಮರ್ಥತೆಯನ್ನು ಹಾಗೆ ಒಂದು ಯೋಗ ಯೋಗ್ಯತೆಯನ್ನು ನಿಮಗೆ ಈ ಸಮಯದಲ್ಲಿ ಕರ್ಮ ಅನ್ನೋದು ನೀಡ್ತಾ ಇದೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಆವರಿಸಿರುವ ಒಂದು ಕತ್ತಲೆ ಆಗಿರ್ಬೋದು, ಹಾಗೆ ಕೆಲವು ನೋವು ದುಃಖಗಳು ನಿಮ್ಮವರಿಂದಲೇ ನಿಮಗೆ ಸಿಗ್ತಾ ಇದ್ದಾವೆ ಅಂದರೆ ಅವೆಲ್ಲವೂ ಈ ಸಮಯದಲ್ಲಿ ನಿಮ್ಮನ್ನು ಒಂದು ಪರಿಪೂರ್ಣವಾದ ಒಂದು ವಿಶೇಷವಾದ ವ್ಯಕ್ತಿತ್ವವನ್ನು ರೂಪಿಸಲು ಸಹಾಯ ಮಾಡ್ತಾ ಇದ್ದಾವೆ. ಹಾಗಾಗಿ ಸ್ವಲ್ಪ ಸಂಯಮ ಇರಲಿ, ತಾಳ್ಮೆ ಇರಲಿ, ಹಾಗೆ ಅತಿ ವಿನಯನೂ ಸಲ್ಲ. ಯಾವ ಸಮಯದಲ್ಲಿ ನೀವು ಆ ಪರಿಸ್ಥಿತಿಗಳನ್ನು ಎದುರಿಸಬೇಕು, ಮಾತಾಡಬೇಕು ಅನ್ನೋದನ್ನು ನೀವು ಸರಿಯಾಗಿ ಕಲ್ತಿದ್ದೀರಾ. ಹಾಗಾಗಿ ಕೆಲವು ಏನಾದರೂ ಒಂದು ಗಲಾಟೆಗಳನ್ನು ಆಗೋದನ್ನು ತಡೀತಾ ಇದ್ದೀರಾ. ಅಂತಹ ಒಂದು ಸಮರ್ಥತೆ ಈ ಸಮಯದಲ್ಲಿ ನಿಮಗೆ ಬಂದಿದೆ. ಅಂದರೆ ಅರ್ಥ ಮಾಡ್ಕೊಳ್ಳಿ, ಎಂಥದ್ದೇ ಒಂದು ಬ್ಯಾಡ್ ಸ್ಥಿತಿಯನ್ನು ಅಂದರೆ ಕೆಟ್ಟ ಸ್ಥಿತಿಯನ್ನು ಬದಲಾವಣೆ ಮಾಡ್ಕೊಂಡು ಅದನ್ನು ಒಳ್ಳೆಯ ಸ್ಥಿತಿಗೆ ತರುವಂಥ ಒಂದು ವಿವೇಕ ಈ ಸಮಯದಲ್ಲಿ ನಿಮ್ಮಲ್ಲಿ ಜಾಗೃತವಾಗಿದೆ. ಇದೇ ವಿವೇಕ ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡದನ್ನು ಸಾಧನೆ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಈ ಸಮಯದಲ್ಲಿ ನಿಮ್ಮ ಎದುರಿಗಿರುವ ಕೆಲವು ಕಠಿಣತೆಗಳನ್ನಾಗಿರ್ಬೋದು, ಕೆಲವು ಜನರನ್ನಾಗಿರ್ಬೋದು ಭಯದಿಂದ ಎದುರಿಸಬೇಡಿ, ಆತ್ಮವಿಶ್ವಾಸದಿಂದ, ಬುದ್ಧಿವಂತಿಕೆಯಿಂದ ಎದುರಿಸಿ. ಅಂದರೆ ಗುರುವಿನಲ್ಲಿ ಸಮರ್ಪಣೆ ಮಾಡಿದ ಎಲ್ಲ ವಿಚಾರಗಳು ಪರಿವರ್ತನೆಯ ಮೂಲಕ ನಿಮಗೆ ಒಂದು ಆಶೀರ್ವಾದದ ರೀತಿಯಲ್ಲಿ ಸಿಗ್ತವೆ. ಆ ನಂಬಿಕೆ ನಿಮ್ಮಲ್ಲೂ ಕೂಡ ಈಗ ದೃಢವಾಗಿದೆ. ಅದರ ಅನುಭವವನ್ನು ನೀವು ಅನುಭವಿಸ್ತಾ ಇದ್ದೀರಾ. ಹೀಗೆ ನಿಮ್ಮ ಜೀವನದಲ್ಲಿ ಒಂದೊಂದೇ ಒಂದು ಬಲವಾದ ಆತ್ಮವಿಶ್ವಾಸದ ಹೆಜ್ಜೆಯನ್ನು ಇಡ್ತಾ ಇಡ್ತಾ ಗುರುವಿನ ಉಪದೇಶಗಳೊಂದಿಗೆ ನಿಮ್ಮನ್ನು ಕನೆಕ್ಟ್ ಮಾಡ್ತಾ ಹೋಗ್ತಾ ಇದ್ದೀರಾ. ಅದರಿಂದ ನಿಮ್ಮ ಜೀವನದಲ್ಲಿ ಒಂದು ವಿಶೇಷವಾದದ್ದು ಕನೆಕ್ಟ್ ಆಗ್ತಾ ಇದೆ. ಅಂದರೆ ಒಂದು ಸಹಾಯದ ಮೂಲಕ ಆಗಿರ್ಬೋದು, ಜ್ಞಾನದ ಮೂಲಕ ಆಗಿರ್ಬೋದು, ಕೆಲವು ದಾರಿಗಳು ತೆರೆದುಕೊಳ್ಳುವ ಮೂಲಕ ಆಗಿರ್ಬೋದು, ಒಟ್ಟಾರೆಯಾಗಿ ಒಂದು ಹೊಸ ಹೊಸ ಅವಕಾಶಗಳು ನಿಮ್ಮೆದುರಿಗೆ ಕಾಣಿಸ್ತಾ ಇದ್ದಾವೆ. ಯಾವ ಅವಕಾಶಗಳನ್ನು ಆಯ್ಕೆ ಮಾಡ್ಕೊಳ್ಬೇಕು ಅನ್ನೋ ರೀತಿಲಿ ಗೊಂದಲ ಉಂಟಾಗ್ತಾ ಇದೆ ಈ ಸಮಯದಲ್ಲಿ. ಆದರೆ ನೀವು ಗುರುವನ್ನು ನಂಬಿ ಅವರ ಒಂದು ಪಾದಗಳಲ್ಲಿ ಆ ವಿಚಾರಗಳನ್ನು ಸಮರ್ಪಣೆ ಮಾಡಿ ಸರಿಯಾದದ್ದನ್ನು ಆಯ್ಕೆ ಮಾಡಿಕೊಡ್ತಾರೆ ಗುರು. ಯಾಕಂದರೆ ನೀವು ಅವರ ಒಂದು ಸಂಪರ್ಕಕ್ಕೆ ಹೋದ ತಕ್ಷಣ ಅವರು ನಿಮ್ಮ ಎಲ್ಲ ರೀತಿಯ ಭಾರವನ್ನು ಭರಿಸಿದ್ದಾರೆ. ಅಂದರೆ ಎಲ್ಲ ರೀತಿಯಲ್ಲೂ ಅವರು ನಿಮಗೆ ಪ್ರತಿಸ್ಪಂದಿಸ್ತಾ ಇದ್ದಾರೆ. ನೀವೇನು ಅಂದ್ಕೊಳ್ತೀರಾ, ಅವರಿಗೆ ಏನು ಹೇಳ್ತೀರಾ, ಆ ವಿಚಾರಗಳಲ್ಲಿ ಮರುಕ್ಷಣ ನಿಮಗೆ ಒಂದು ಆಶೀರ್ವಾದ ಸಿಗ್ತದೆ. ಅಂದರೆ ನಾನು ಅಂದ್ಕೊಂಡಿದ್ದೆ, ಗುರುವು ನನಗೆ ತಕ್ಷಣ ಅದನ್ನು ಈ ರೀತಿಯಾಗಿ ಉತ್ತರ ಕೊಟ್ಟರು ಅನ್ನೋ ರೀತಿಯಲ್ಲಿ ನಿಮಗೆ ಅನುಭವ ಆಗ್ತಾ ಇದೆ. ಅಂದರೆ ಖಂಡಿತವಾಗಿಯೂ ಈ ಸಮಯದಲ್ಲಿ ಅವರು ನಿಮ್ಮ ಪ್ರತಿಯೊಂದು ಮಾತುಗಳನ್ನು, ಕೆಲಸಗಳನ್ನು, ಚಲನವಲನಗಳನ್ನು ಗಮನಿಸ್ತಾ ಇದ್ದಾರೆ. ಹಾಗಾಗಿ ನೀವು ನಿಶ್ಚಿಂತೆಯಿಂದ ನಿಮ್ಮ ಪ್ರಯತ್ನದಲ್ಲಿ ಮುಂದುವರಿರಿ, ಯಶಸ್ಸು ನಿಮ್ಮದೇ ಆಗತ್ತೆ. ಯಾಕಂದರೆ ಈ ಸಮಯದಲ್ಲಿ ಅವರ ಹೆಸರಲ್ಲಿ ನೀವು ಮಾಡ್ತಾ ಇರುವ ಪ್ರತಿಯೊಂದು ದಾನದ ಸೇವೆ ಆಗಿರ್ಬೋದು, ಹಾಗೆ ಯಾವುದಾದ್ರೂ ರೀತಿಯಲ್ಲಿ ಸಹಾಯದ ಸೇವೆ ಆಗಿರ್ಬೋದು, ಅದು ಅವರ ಪೂಜೆಯಾಗಿ ಅವರ ಪ್ರಸನ್ನತೆಗೆ ಅದು ಕಾರಣವಾಗಿದೆ. ಹಾಗಾಗಿ ಈ ಸಮಯದಲ್ಲಿ ಅವರ ಬಲ ಅಂದರೆ ಗುರುವಿನ ಬಲ ಯಥೇಚ್ಛವಾಗಿ ನಿಮಗೆ ಸಿಗ್ತಾ ಇರೋದ್ರಿಂದ ಯಾವುದೇ ರೀತಿಯ ಅನವಶ್ಯಕ ಸಮಸ್ಯೆಗಳು ನಿಮ್ಮನ್ನು ಕಾಡೋದಿಲ್ಲ. ಆದರೆ ಈ ಸಮಯದಲ್ಲಿ ಕೆಲವು ಅನವಶ್ಯಕ ಸಮಸ್ಯೆಗಳು ನಿಮ್ಮನ್ನು ಕಾಡ್ತಾ ಇದ್ದಾವೆ ಅಂದರೆ ಅಲ್ಲಿ ಅದು ಒಂದು ಕೊನೆ ಕಾಣುವ ಸಮಯ ಬಂದಿದೆ. ಹಾಗೆ ಅದರಿಂದ ಒಂದು ಪಾಠ ಸಿಗುತ್ತೆ, ಹಾಗೆ ಅದರಿಂದ ನಿಮಗೆ ಒಂದು ನ್ಯಾಯನೂ ಸಿಗುತ್ತೆ ಒಂದು ಅನುಭವದ ಮೂಲಕ ಅನ್ನೋ ರೀತಿಯಲ್ಲಿ ಕೂಡ ಇಲ್ಲಿ ವಿಚಾರ ಬರ್ತದೆ. ದೃಢವಾದ ಮನಸ್ಸಿನೊಂದಿಗೆ ಬಂದಿರುವ ಒಂದು ಪರಿಸ್ಥಿತಿಗಳನ್ನು ಎದುರಿಸಲೇಬೇಕು. ಅವುಗಳಿಂದ ಹಿಂದೆ ಹೋದಷ್ಟು ಅವುಗಳು ನಿಮ್ಮ ಬೆನ್ನು ಹತ್ತಿ ಬರ್ತಾನೆ ಹೋಗ್ತವೆ. ಅದೇ ನೀವು ಅವುಗಳನ್ನು ಎದುರಿಸುವ ನಿಟ್ಟಿನಲ್ಲಿ ಮುಂದೆ ನಿಂತಾಗ ಅವುಗಳು ನಿಮಗೆ ಹೆದರಿ ಹಿಂದೆ ಸರಿತಾ ಹೋಗ್ತವೆ. ಅದಕ್ಕೆ ಒಂದು ಕೊನೆ ಅಂತ ಸಿಗುತ್ತೆ, ಪರಿಹಾರನೂ ಕೂಡ ಸಿಗುತ್ತೆ.
ನೀವು ಆ ಆತ್ಮವಿಶ್ವಾಸವನ್ನು ಈ ಸಮಯದಲ್ಲಿ ಹೊಂದಲೇಬೇಕು. ಕುಗ್ಗಬೇಡಿ, ಹೆದರಬೇಡಿ, ನಾನು ನಿಮ್ಮ ಜೊತೆಗಿದ್ದೀನಿ ಅನ್ನೋ ರೀತಿಲಿ ಒಂದು ಭರವಸೆಯ ಆಶೀರ್ವಾದ ಗುರುವಿನಿಂದ ಸಿಗ್ತಾ ಇದೆ. ಅಂದರೆ ಯಾವುದಾದ್ರೂ ರೂಪದಲ್ಲಿ ಬಂದು ಅವರೇ ನಿಮಗೆ ದಾರಿನೂ ತೋರಿಸ್ತಾರೆ, ಸಹಾಯನೂ ಮಾಡ್ತಾರೆ ಅನ್ನೋ ರೀತಿಲಿ ಅವರ ಕೃಪೆ ಈ ಸಮಯದಲ್ಲಿ ನಿಮ್ಮ ಮೇಲೆ ಬೀರಿದೆ ಅನ್ನೋ ರೀತಿಲಿ ಇಲ್ಲಿ ಒಂದು ಸಂದೇಶ ನಿಮಗೆ ಈ ಸಮಯದ ಎನರ್ಜಿ ಪ್ರಕಾರ ಸಿಗ್ತಾ ಇದೆ. ಕೆಲವರ ಎನರ್ಜಿ ಪ್ರಕಾರ ಇಲ್ಲಿ ನಿಮ್ಮ ಜೀವನದಲ್ಲಿ ಮಕ್ಕಳಿದ್ದಾರೆ, ಆದರೂ ಕೂಡ ಅಲ್ಲೇನೋ ಒಂದು ರೀತಿಯ ಅತೃಪ್ತಿ ಕಾಡ್ತಾ ಇದೆ. ಹಾಗೆ ಒಳ್ಳೆಯ ಕುಟುಂಬ ಇದೆ, ಆ ಕುಟುಂಬದಲ್ಲಿ ಯಾರೋ ಒಬ್ಬರ ಮನಸ್ಥಿತಿ ಸರಿ ಇಲ್ಲ, ಅದರಿಂದ ನಿಮ್ಮ ಮನಸ್ಸಿಗೆ ತುಂಬ ಕಿರಿಕಿರಿ ಆಗ್ತಾಯಿದೆ, ನೋವು ಸಿಗ್ತಾ ಇದೆ, ಅವರಿಂದ ಒತ್ತಡ ಉಂಟಾಗ್ತಾಯಿದೆ. ಈ ರೀತಿ ಒಟ್ಟಾರೆಯಾಗಿ ಇಲ್ಲಿ ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡಿದ್ದಿದ್ರೂ ಕೂಡ ಕೆಲವೊಂದು ವಿಚಾರಗಳಲ್ಲಿ ಕೆಲವೊಂದು ಪರಿಸ್ಥಿತಿ ಅಷ್ಟಾಗಿ ಸರಿ ಇಲ್ಲ, ನೋವನ್ನು ಕೊಡ್ತಾ ಇದ್ದಾವೆ. ಅದರಿಂದ ಹೊರಗೆ ಬರಬೇಕು ಅಂತೇಳಿ ಈ ದಾರಿಯನ್ನು ಹುಡುಕ್ತಾ ಇದ್ದೀರಾ, ಆ ದಾರಿ ಕಾಣ್ತಾ ಇಲ್ಲ ಅಂತೇಳಿ ನೀವು ಅಂದ್ಕೊಂಡಿದ್ದೀರಾ. ಆ ದಾರಿ ಶಕ್ತಿಯಾಗಿ ನಿಮ್ಮಲ್ಲೇ ಇದೆ. ಅಂದರೆ ಒಂದು ಸದೃಢತೆಯ ಭಾವದೊಂದಿಗೆ ನೀವು ಯಾವಾಗ ಅದನ್ನು ಎದುರಿಸ್ತೀರೋ, ಬುದ್ಧಿವಂತಿಕೆಯಿಂದ ಅಲ್ಲಿ ವ್ಯವಹರಿಸ್ತೀರೋ, ಖಂಡಿತವಾಗಿಯೂ ಆ ಸಮಸ್ಯೆಗಳಿಂದ ನೀವು ಹೊರಗೆ ಬರ್ಬೋದು. ಅಂದರೆ ಭೌತಿಕವಾಗಿ ನಿಮ್ಮ ಒಂದು ಆಸೆಗಳು ಫುಲ್ಫಿಲ್ ಆಗಿರ್ಬೋದು, ಆಗದೇನೂ ಇರ್ಬೋದು, ಆದರೆ ನಿಮ್ಮ ಆತ್ಮ ಈ ಸಮಯದಲ್ಲಿ ಸುಸ್ತಾಗಿದೆ ಅನ್ನೋ ರೀತಿಲಿ, ಅಂದರೆ ಅದರ ಮೇಲೆ ಒಂದು ಮಂಜು ಕವಿದಿದೆ. ಅಂದರೆ ಇಷ್ಟೇ ಸಾಕು ಅಂತ ಹೇಳಿ ಒಪ್ಕೊಂಡಿದ್ದೀರಾ, ಇಲ್ಲ ಎಲ್ಲವೂ ಸಿಕ್ಕಿದೆ ಅಂತ ಹೇಳಿ ಒಪ್ಕೊಂಡಿದ್ದೀರಾ, ಇಲ್ಲ ಕೆಲವು ನಿರಾಸೆಗಳು ಕೂಡ ಕೆಲವೊಂದು ಸಾರಿ ನಿಮ್ಮನ್ನು ಒತ್ತಡಕ್ಕೆ ಒಳಗಾಗಿಸಿದೆ ಅನ್ನೋ ರೀತಿಲಿ ಕೂಡ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ವಯಸ್ಸು ಎಷ್ಟೇ ಆಗಿರಲಿ, ನಿಮ್ಮ ಮನಸ್ಸು ಮಾತ್ರ ಈಗ ಮಗುವಿನ ಥರ ಇರಬೇಕು, ಅಂದರೆ ಉತ್ಸಾಹಭರಿತವಾಗಿರಬೇಕು. ಅಂಥ ಒಂದು ಸಕಾರಾತ್ಮಕ ಯೋಜನೆಗಳೊಂದಿಗೆ ಮುಗ್ಧತೆಯಿಂದ ನೀವು ನಿಮ್ಮನ್ನು ಆಳಬೇಕು ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಆಗ ನಿಮ್ಮ ಆತ್ಮಕ್ಕಾಗಿರ್ಬೋದು, ನಿಮ್ಮ ಮನಸ್ಸಿಗಾಗಿರ್ಬೋದು, ನಿಮ್ಮ ದೇಹಕ್ಕಾಗಿರ್ಬೋದು ಸುಸ್ತಾಗೋದಿಲ್ಲ. ರೀಪ್ರೋಗ್ರಾಮ್ ಮಾಡುವ ಸಮಯ ಬಂದಿದೆ. ಅಂದರೆ ನೀವು ಒಪ್ಕೊಳ್ಬೇಡಿ ಕೆಲವೊಂದು ದುರ್ಬಲತೆಯನ್ನು. ಹಾಗೆ ಕೆಲವೊಂದು ವಿಚಾರದಲ್ಲಿ ನನಗೆ ಒಂದು ಗೌರ್ಮೆಂಟ್ ಜಾಬ್ ಸಿಕ್ಕಿದೆ, ಅದರಲ್ಲೇ ತೃಪ್ತಿ ಇದೆ ಅಂತೇಳಿ ಅಂದ್ಕೊಳ್ತೀರಾ, ಇಲ್ಲ ಅದು ಸಿಕ್ಕರೆ ತೃಪ್ತಿ ಆಗತ್ತೆ ಅಂತೇಳಿ ಅಂದ್ಕೊಳ್ತೀರಾ. ಆದರೆ ಅದು ಸಿಕ್ಕಾಗ ಒಂದು ರೀತಿಯ ಅತೃಪ್ತಿ ಕಾಡುತ್ತೆ, ಇನ್ನೂ ಏನಾದರೂ ಬೇಕಾಗಿತ್ತು. ಹಾಗಾಗಿ ಇಲ್ಲಿ ನಿಮ್ಮನ್ನು ನೀವು ಪುನರಾರಂಭಿಸುವ ಸಮಯ ಬಂದಿದೆ. ಅಂದರೆ ಬೇಗ ಅಳ್ತೀರಾ, ಇಲ್ಲ ಬೇರೆ ಯಾರನ್ನಾದರೂ ಬೇಗ ನಂಬ್ತೀರಾ, ಅವರಿಗೆ ಸಹಾಯ ಕೂಡ ಮಾಡ್ತೀರಾ, ಈ ರೀತಿ ಸ್ವಭಾವ ನಿಮ್ಮದಾಗಿದೆ. ಆದರೆ ಇಲ್ಲಿ ನಿಮ್ಮ ಮನೆಯಲ್ಲಿ ಒಂದು ಕೆಲವು ಕೆಲಸಗಳನ್ನು ಮಾಡಬೇಕಾದ್ರೆ ನಾನೇ ಆ ಕೆಲಸಗಳನ್ನು ಮಾಡಬೇಕು, ನನ್ನ ಮೇಲೆ ಆ ಜವಾಬ್ದಾರಿ ಬಿದ್ದಿದೆ ಅನ್ನೋ ರೀತಿಲಿ, ಅಂದರೆ ಎಲ್ಲ ಭಾರ ನನ್ನ ಮೇಲೆ ಬಿದ್ದಿದೆ, ಯಾರೂ ನನಗೆ ಸಹಾಯ ಮಾಡೋದಿಲ್ಲ, ಪ್ರೋತ್ಸಾಹ ನೀಡ್ತಾ ಇಲ್ಲ ಅಂಥೇಳಿ ನಿಮಗೆ ಅನ್ನಿಸ್ತಾ ಇದೆ. ಆದರೆ ಇಲ್ಲಿ ನೀವು ಅದಕ್ಕೆ ಆಯ್ಕೆ ಆಗಿದ್ದೀರಾ ಅಂದರೆ ನೀವು ಅದಕ್ಕೆ ಅರ್ಹರಾಗಿದ್ದೀರಾ, ಹಾಗಾಗಿ ಆ ಸ್ಥಾನ ನಿಮಗೆ ಸಿಕ್ಕಿದೆ. ಹಾಗಾಗಿ ಅದನ್ನು ನಿಭಾಯಿಸ್ತೀರಾ, ಆ ಶಕ್ತಿ ನಿಮಗಿದೆ, ನಿಭಾಯಿಸಲೇಬೇಕು. ಆಗಲೇ ನಿಮ್ಮ ಜೀವನದಲ್ಲಿ ಒಂದು ಬೆಲೆ ಹೊಸದನ್ನು ಪಡ್ಕೊಳ್ಳೋಕ್ಕೆ ದಾರಿ ತಂದುಕೊಡುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಯಾವುದನ್ನು ಅಷ್ಟು ತಾತ್ಸಾರವಾಗಿ ನೋಡಬೇಡಿ. ನನಗೆ ಮನೆ ಕೆಲಸ ಸಿಕ್ಕಿದೆ, ಇಷ್ಟೇನಾ ನನ್ನ ಜೀವನ ಅನ್ನೋ ರೀತಿಲಿ ನಿಮ್ಮನ್ನು ತಾತ್ಸಾರದಿಂದ ನೋಡ್ಕೊಳ್ಬೇಡಿ. ಒಂದು ಕುಟುಂಬವನ್ನು ಸಂಭಾಳಿಸುವ ಒಂದು ಸ್ಥಾನ ಸಿಕ್ಕಿದೆ ಅಂದರೆ ಖಂಡಿತವಾಗಿಯೂ ಅದಕ್ಕೆ ನೀವು ಅರ್ಹರು. ಅಂದರೆ ಆ ಕುಟುಂಬವನ್ನು ಹಿಡಿದಿಡುವ ಕೆಲಸವನ್ನು ನೀವು ಮಾಡ್ತೀರಾ. ಹಾಗೆ ಕೆಲವರಿಗೆ ನಾಲ್ಕು ಜನಕ್ಕೆ ಒಂದು ಭರವಸೆ ತುಂಬುವ ಒಂದು ಪ್ರೇರಣಾದಾಯಕ ಒಂದು ಸ್ಥಾನದಲ್ಲಿ ಈ ಸಮಯದಲ್ಲಿ ನೀವಿದ್ದೀರಾ. ಹಾಗಾಗಿ ನಿಮ್ಮನ್ನು ನನ್ನ ಮನೆ ಕೆಲಸಕ್ಕೋಸ್ಕರನೇ ಇದೀನಾ, ಹಾಗಾದರೆ ನನ್ನ ಜೀವನದಲ್ಲಿ ಇಷ್ಟೇನಾ ಅನ್ನೋ ರೀತಿಲಿ ನೀವು ಸೀಮಿತಗೊಳಿಸ್ಕೊಳ್ಬೇಡ್ರಿ. ಖಂಡಿತ ಇದು ಸೀಮಿತ ಅಲ್ಲ. ಅಂದರೆ ಇದರಿಂದ ಕೂಡ ನೀವು ಪುನರಾರಂಭಗೊಳ್ತೀರ. ಅಂದರೆ ನಿಮ್ಮ ಸ್ಥಾನ, ಮಾನ, ಗೌರವ ಇಷ್ಟಕ್ಕೆ ಸೀಮಿತ ಅಲ್ಲ, ಅದು ಮಹತ್ತರವಾಗಿ ಬೆಳೆಯುತ್ತೆ. ಅಂದರೆ ಕುಟುಂಬವನ್ನು ಒಂದು ಹಿಡಿತದಲ್ಲಿಟ್ಕೊಂಡು ಅವರಿಗೆ ಮಾರ್ಗದರ್ಶನ ಮಾಡ್ತಾ ಅವರಿಗೊಂದು ಪ್ರೇರಣೆಯಾಗಿ ನಿಲ್ಲೋದು ಕೂಡ ಸುಲಭದ ಮಾತಲ್ಲ. ಹಾಗಾಗಿ ನೀವು ಒಳಗೂ ದುಡಿಬೋದು, ಹೊರಗೂ ದುಡಿಬೋದು. ಅಷ್ಟು ಶಕ್ತಿ ಸಮರ್ಥತೆ ನಿಮ್ಮಲ್ಲಿದೆ. ನೀವೇನಾದರೂ ಮಾಡ ಬಯಸಿದರೆ ಅದನ್ನು ಮಾಡಬಹುದು. ಅದಕ್ಕೆ ಉತ್ತಮವಾದ ಸಮಯ ಇದಾಗಿದೆ. ನಿಮ್ಮ ಮನಸ್ಸಿನ ಆಸೆಗಳನ್ನು ಹೇಳ್ಕೊಳ್ಳಿ. ಹಾಗೆ ಕೆಲವು ವಿಚಾರಗಳಲ್ಲಿ ತಿರುವನ್ನು ತೆಗೆದುಕೊಳ್ಳುವ ಸಮಯ ಕೂಡ ಇದಾಗಿದೆ. ಕೆಲವರು ಅದಕ್ಕೆ ಆದ್ಯತೆ ಕೊಡ್ಬೋದು, ಕೆಲವರು ಅದಕ್ಕೆ ಆದ್ಯತೆ ಕೊಡದೇ ಇದ್ದಾಗ ನಿಮ್ಮನ್ನು ನೀವು ಮತ್ತೆ ದುರ್ಬಲತೆಗೆ ಜಾರಿಸಿಕೊಳ್ಳದೆ ಏನಾದರೂ ಮನೆಯಲ್ಲೇ ಇದ್ಕೊಂಡು ಕುಟುಂಬಕ್ಕೆ ಸಹಾಯ ಮಾಡ್ತಾನೆ, ಅಂದರೆ ಕೆಲಸದ ರೂಪದಲ್ಲಿ ಅವರನ್ನು ನೋಡ್ಕೊಳ್ಳೋದು, ಕಾಳಜಿ ಮಾಡೋದು, ಅವರಿಗೋಸ್ಕರ ಅಡುಗೆ ಮಾಡೋದು, ಈ ರೀತಿ ಮನೆ ಕೆಲಸಗಳನ್ನು ಮಾಡ್ತಾ ಇದ್ದೀರ ಅಂದರೆ ಅದು ಒಂದು ದುರ್ಬಲತೆಯ ಕೆಲಸ ಅಲ್ವೇ ಅಲ್ಲ, ಅದು ಒಂದು ಬಹಳ ಉತ್ತಮವಾದ ಕೆಲಸ. ಅಂದರೆ ನೀವು ಅದಕ್ಕೆ ಅರ್ಹರಾಗಿದ್ದೀರಾ, ಅದಕ್ಕೋಸ್ಕರನೇ ಆ ಜವಾಬ್ದಾರಿಯನ್ನು ನಿಮಗೆ ಕೊಟ್ಟಿದ್ದಾರೆ ಅನ್ನೋ ರೀತಿಯಲ್ಲಿ ನೀವು ಅದನ್ನು ಫೀಲ್ ಮಾಡಬೇಕು. ಅಂದರೆ ದೈವಶಕ್ತಿಗಳು ಏನೇ ಒಂದು ಕರ್ಮದ ಮೂಲಕ ನಿಮಗೆ ಈ ಸಮಯದಲ್ಲಿ ಕೊಟ್ಟಿದ್ದಾರೆ ಅಂದರೆ ಅದು ಅದರದ್ದೇ ಆದ ಒಂದು ವಿಶೇಷತೆಯನ್ನು, ಗೌರವವನ್ನು ಹೊಂದಿರುತ್ತೆ. ಕೆಲವೊಂದು ಸಾರಿ ಅದು ನಮಗೆ ಎಲ್ಲೋ ಒಂದು ರೀತಿ ನೆಗೆಟಿವಿಟಿ ತಂದುಕೊಡತ್ತೆ, ಇಲ್ಲ ಅಂತಲ್ಲ. ಆದರೆ ಖಂಡಿತವಾಗಿಯೂ ಆ ನಿಮ್ಮ ಒಂದು ಸ್ಥಾನ ಇದೆಯಲ್ಲ, ಅದು ಉತ್ತಮವಾದ ಸ್ಥಾನ. ಕೆಲವರಿಗೆ ಅದನ್ನು ಮಾಡಲಿಕ್ಕೆ ಕೂಡ ಅವಕಾಶ ಸಿಗೋದಿಲ್ಲ. ಕೆಲಸಕ್ಕೆ ಹೋಗ್ತಾ ಇರೋರಿಗೆ ನನ್ನ ಮನೆಯಲ್ಲಿದ್ದರೆ ಚೆನ್ನಾಗಿತ್ತು, ಮಕ್ಕಳನ್ನು ನೋಡಿಕೊಂಡು ಕುಟುಂಬವನ್ನು ನೋಡಿಕೊಂಡು ಆ ರೀತಿ ನಂಗೆ ಜೀವನ ಬೇಕಿತ್ತು ಅಂತೇಳಿ ಹಂಬಲಿಸ್ತಾ ಇದ್ದಾರೆ. ಹಂಬಲಿಸ್ತಾ ಇದ್ದೀರಾ ಇದ್ರ ಪ್ರಕಾರ, ಕೆಲವರ ಎನರ್ಜಿ ಪ್ರಕಾರ. ಕೆಲವರಿಗೆ ಮನೆಯಲ್ಲೇ ಕೆಲಸ ಮಾಡಿಕೊಂಡು ಇಷ್ಟೇ ನನ್ನ ಜೀವನ, ನಾನು ಹೊರಗೋಗಿ ದುಡಿದ್ರೆ ಚೆನ್ನಾಗಿತ್ತು ಅನ್ನೋ ರೀತಿಲಿ ಬಯಸ್ತಾ ಇದ್ದೀರಾ. ಆದರೆ ಇಲ್ಲಿ ನಿಮಗೇನು ಸಿಕ್ಕಿದೆಯಲ್ಲ ಅದು ಖಂಡಿತವಾಗಿಯೂ ಒಳ್ಳೆಯದೇ ಸಿಕ್ಕಿದೆ. ಅದನ್ನು ನೀವು ಅರ್ಥ ಮಾಡ್ಕೊಳ್ತಾ ಇಲ್ಲ. ಹೊರಗೆ ಹೋಗೋರಿಗೆ ಒಳಗಿರಬೇಕು ಅನ್ನೋ ಆಸೆ, ಒಳಗಿದ್ದವರಿಗೆ ಹೊರಗೆ ಹೋಗಬೇಕು ಅನ್ನೋ ಆಸೆ. ಅಂದರೆ ಅರ್ಥ ಮಾಡ್ಕೊಳ್ಳಿ. ಅಂದರೆ ನಮಗೆ ಸಿಗದಿದ್ದರ ಬಗ್ಗೆನೇ ನಾವು ಬಹಳ ಬೇಗನೆ ಗಮನ ಹರಿಸ್ತಾ ಹೋಗ್ತೀವಿ. ನಮಗೆ ಸಿಕ್ಕಿದ್ದರ ಬಗ್ಗೆ ಅದಕ್ಕೊಂದು ಗೌರವ ಬೆಲೆ ಕೊಡೋದನ್ನು ಮರ್ತು ಬಿಡ್ತೀವಿ ಅನ್ನೋ ರೀತಿಲಿ. ಅಂದರೆ ಕೃತಜ್ಞತಾ ಭಾವ ಅನ್ನೋದೇ ಇರೋದಿಲ್ಲ ಅನ್ನೋ ರೀತಿಲಿ ಹೊರಗೆ ಹೋಗೋ ದುಡಿಯೋರಿಗೆ ನಮ್ಮನ್ನ ಮನೆಯಲ್ಲಿಟ್ಟು ಎಲ್ಲ ರೀತಿಲೂ ಸಾಕೋರಿದ್ರೆ ಎಷ್ಟು ಚೆನ್ನಾಗಿತ್ತು ಅಂತ ಹೇಳಿ ಬಯಸ್ತಾ ಇದ್ದೀರಾ. ಆದರೆ ಒಳಗಿದ್ದವರಿಗೆ ನಾನು ಮನೆ ಕೆಲಸ ಮಾಡಿಕೊಂಡೇ ಇದ್ಬಿಟ್ನಲ್ಲ ಅನ್ನೋ ರೀತಿಲಿ ನೀವು ನಿಮ್ಮ ಜೀವನವನ್ನು ತೆಗೆದುಕೊಳ್ತಾ ಇದ್ದೀರಾ. ಆದರೆ ಇಲ್ಲಿ ಯಾವುದು ಸಿಕ್ಕಿದೆಯೋ ಅದು ನಿಮಗೆ ಬೆಟರ್ ಆಗಿ ಸಿಕ್ಕಿದೆ ಅನ್ನೋ ರೀತಿಲಿ ನೀವು ಫೀಲ್ ಮಾಡಿಕೊಂಡ್ರೆ ಖಂಡಿತವಾಗಿಯೂ ಆ ಕ್ಷಣ ನಿಮ್ಮ ಜೀವನದಲ್ಲಿ ಒಂದು ಹೊಸ ತಿರುವಿಗೆ ದಾರಿ ಮಾಡಿಕೊಡುತ್ತೆ. ಅಂದರೆ ಅದರಲ್ಲೇ ನೀವು ತೃಪ್ತಿ ಕಾಣುವಂಥ ಮನೋಭಾವವನ್ನು ಹೊಂದುತ್ತೀರಾ. ಯಾವುದು ಸಿಕ್ಕಿದೆಯೋ ಅದಕ್ಕೆ ತೃಪ್ತಿಯಿಂದ ನೀವು ಸಮರ್ಪಣೆ ಆದಾಗ, ಸೆರೆಂಡರ್ ಆದಾಗ ಅದಕ್ಕೆ ಅದರದ್ದೇ ಆದ ಒಂದು ಅನುಭವ ನಿಮಗೆ ಜೀವನದಲ್ಲಿ ಯಾವ ರೀತಿ ಒಂದು ಸುಖ, ಶಾಂತಿ, ನೆಮ್ಮದಿಯನ್ನು ತಂದುಕೊಡುತ್ತೆ ಅನ್ನೋದು ನಿಮಗೆ ಮುಂದಿನ ದಿನಗಳಲ್ಲಿ ಅರ್ಥ ಆಗ್ತಾ ಹೋಗುತ್ತೆ. ಯಾಕಂದರೆ ಈ ಸಮಯದಲ್ಲಿ ಸ್ವಲ್ಪ ನಿಮಗೆ ಅನ್ನಿಸ್ತಾ ಇದೆ ನಾನು ಹೊರಗೆ ಹೋಗಿ ದುಡಿದ್ರೆ ಚೆನ್ನಾಗಿತ್ತು ಅಂತೇಳಿ. ಅಂದರೆ ನಿಮ್ಮ ಕುಟುಂಬಕ್ಕೋಸ್ಕರ ನೀವೇನಾದರೂ ಮಾಡಬೇಕು ಅಂತ ಬಯಸಿದರೆ ಅದಕ್ಕೆ ನೀವು ಒಳಗಿದ್ದು ಕೂಡ ಏನಾದರೂ ಒಂದು ಮಾರ್ಗವನ್ನು ಕಂಡುಕೊಳ್ಬೋದು ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಅದೇ ಹೊರಗೆ ಹೋಗಿ ಕೆಲಸ ಮಾಡಬೇಕು ಅನ್ನೋ ಅವಶ್ಯಕತೆ ಇರೋದಿಲ್ಲ. ಅದರಿಂದ ಕೆಲವು ಭಿನ್ನಾಭಿಪ್ರಾಯಗಳು ಹುಟ್ಕೊಳ್ತವೆ. ಯಾಕಂದರೆ ನೀವು ಹೊರಗಡೆ ಹೋಗಿ ಕೆಲಸ ಮಾಡೋದು ಕೆಲವರಿಗೆ ನಿಮ್ಮ ಮನೆಯಲ್ಲಿ ಇಷ್ಟ ಇಲ್ಲ. ಹಾಗಾಗಿ ವಿರುದ್ಧವಾಗಿ ಹೋಗೋದಕ್ಕಿಂತ ಕೆಲವೊಂದು ಸಮಯ ಸಂದರ್ಭ ಬಂದಾಗ ಅದಕ್ಕೆ ಅವಕಾಶ ಸಿಗುತ್ತೆ. ಅಲ್ಲಿಯವರೆಗೂ ನೀವು ಈ ಸಮಯದಲ್ಲಿ ಈ ರೀತಿ ಅವರು ಹೇಳಿದ ರೀತಿಯಲ್ಲಿ ನೀವು ಮನೆಯಲ್ಲಿ ಇರೋದೇ ಒಳ್ಳೆಯದು ಅನ್ನೋ ರೀತಿಯಲ್ಲಿ ಕೂಡ ಇಲ್ಲಿ ವಿಚಾರ ಬರ್ತದೆ. ಕೆಲವರ ಎನರ್ಜಿ ಪ್ರಕಾರ ನಿಮ್ಮ ಮನಸ್ಥಿತಿ ಈ ಸಮಯದಲ್ಲಿ ಇದನ್ನೇ ಯೋಚಿಸ್ತಾ ಇದೆ. ಹಾಗೆ ಸಾಯಿ ಸಚ್ಚರಿತ್ರೆಯ ಪಾರಾಯಣವನ್ನು ಯಾರೆಲ್ಲ ಯಾವ ಉದ್ದೇಶವನ್ನು ಇಟ್ಕೊಂಡು ಮಾಡ್ತಾ ಇದ್ದಾರೋ ಖಂಡಿತವಾಗಿಯೂ ಅದರ ಫಲ ನೀವು ನಿರೀಕ್ಷೆ ಮಾಡ್ಬೋದು ಆದಷ್ಟು ಬೇಗನೆ. ಅಂದರೆ ಎಂಟು ದಿನಗಳಲ್ಲಿ ನಿಮಗೆ ಅದಕ್ಕೆ ಒಂದು ಫಲ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಯಾವ ಉದ್ದೇಶವನ್ನು ಇಟ್ಕೊಂಡು ನೀವು ಸಾಯಿ ಸಚ್ಚರಿತ್ರೆಯ ಪಾರಾಯಣವನ್ನು ಮಾಡಿದ್ರಲ್ಲ ಅದರ ಫಲ ನಿಮಗೆ ಸಿಗುತ್ತೆ. ಯಾಕಂದರೆ ಬಾಬಾರವರೇ ಹೇಳಿದಂತೆ ಸಾಯಿ ಸಚ್ಚರಿತ್ರೆಯ ಪ್ರತಿಯೊಂದು ಅಕ್ಷರವೂ ಕೂಡ ನನ್ನ ಉಪಸ್ಥಿತಿ, ಅಂದರೆ ಜೀವಂತ ಉಪಸ್ಥಿತಿಯಾಗಿದೆ, ನಿಮ್ಮನ್ನು ಹೀಲ್ ಮಾಡುತ್ತೆ, ಹಾಗೆ ನಿಮಗೆ ಬೇಕಾದದ್ದನ್ನು ತಂದುಕೊಡುತ್ತೆ ಅಂತ ಹೇಳಿದ ಪ್ರಕಾರ ನಿಮ್ಮ ಜೀವನದಲ್ಲಿ ನೀವು ಅದನ್ನು ಅರ್ಥಗರ್ಭಿತವಾಗಿ ಓದಿದ್ದೀರಾ, ಅಂದರೆ ಪಾರಾಯಣ ಮಾಡಿದ್ದೀರಾ, ಅದನ್ನು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಿದ್ದೀರಾ, ನಂಬಿಕೆ ಇಟ್ಟಿದ್ದೀರಾ. ನಿಮ್ಮ ನಂಬಿಕೆಗೆ ದೃಢವಾದ ವಿಶ್ವಾಸಕ್ಕೆ ತಕ್ಕ ಹಾಗೆ ನಿಮಗೆ ಎಂಟು ದಿನಗಳಲ್ಲಿ ಫಲ ಸಿಗುತ್ತೆ ಅನ್ನೋ ರೀತಿಲಿ ಒಂದು ಎನರ್ಜಿ ಕನೆಕ್ಟ್ ಆಗ್ತಾ ಇದೆ. ನಾಳೆ ಇದೇ ಥರ ಮಾಡಬೇಕು, ಏನಾದರೂ ಮಾಡಬೇಕು ಹೊಸದನ್ನು ಅನ್ನೋ ರೀತಿಲಿ ಅಂದ್ಕೊಳ್ತೀರಾ. ಆದರೆ ನಿಮ್ಮ ಮನಸ್ಸಿಗೆ ಒಂದು ರೀತಿ ಆಯಾಸ ಆದಂಗಾಗತ್ತೆ, ಇಲ್ಲ ದೇಹಕ್ಕೂ ಕೂಡ ಅದು ಅದೇ ರೀತಿ ಬಾಧೆಗಳನ್ನು ಕೊಡುತ್ತೆ. ಇದರಿಂದ ನೀವು ಅಂದ್ಕೊಂಡಿದ್ದನ್ನು ನೀವು ಮಾಡಲಿಕ್ಕೆ ಆಗ್ತಾ ಇಲ್ಲ ಈ ಸಮಯದಲ್ಲಿ. ಅಂದರೆ ಒಂದು ನೆಗೆಟಿವ್ ಎನರ್ಜಿಯ ಪ್ರಭಾವ ನಿಮ್ಮ ಮೇಲೆ ಬೀರಿದೆ. ಕೆಲವೊಂದು ಸರಿ ನೆಗೆಟಿವ್ ಥಾಟ್ಸ್ಗಳು ತುಂಬ ಬರ್ತವೆ ನಿಮ್ಮ ಮನಸ್ಸಲ್ಲಿ. ಅಂದರೆ ನೀವು ಪೂಜೆ ಮಾಡಬೇಕಾದ್ರೆ ಆಗಿರ್ಬೋದು, ಇಲ್ಲ ಒಬ್ಬರೇ ಕೂತ್ಕೊಂಡಾಗ, ಮಲಗಿದಾಗ, ಈ ರೀತಿಯಾಗಿ ಏನಾದರೂ ಒಂದು ತುಂಬ ನೆಗೆಟಿವ್ ವಿಚಾರಗಳು ನಿಮ್ಮನ್ನು ಸುತ್ತುವರೆದು ಕಾಡ್ತಾ ಇದ್ದಾವೆ. ಅಂದರೆ ನೀವು ಏನು ಮಾಡಬೇಕು ಅಂತ ಇದ್ದೀರೋ ಆ ವಿಚಾರಗಳಲ್ಲಿ ನೀವು ಮುಂದುವರಿಲಿಕ್ಕೆ ಬಿಡ್ತಾ ಇಲ್ಲ. ಆ ರೀತಿಯ ಬ್ಲಾಕೇಜ್ಗಳು ನಿಮ್ಮ ಜೀವನದಲ್ಲಿ ಬಹಳಷ್ಟು ಇದೆ ಕೆಲವರ ಎನರ್ಜಿ ಪ್ರಕಾರ. ಇದರಿಂದ ಹೊರಗೆ ಬರಬೇಕು ಅಂದರೆ ನೀವು ಧ್ಯಾನಕ್ಕೆ ಶರಣಾಗಬೇಕು, ಹಾಗೆ ಮಂತ್ರಗಳ ಉಚ್ಚಾರಣೆಯನ್ನು ಮಾಡಬೇಕು. ಇದು ನಿಮ್ಮಲ್ಲಿರುವ ಒಂದು ವೈಬ್ರೇಷನ್ನ ಹೊರಗೆ ಹಾಕತ್ತೆ, ಅಂದರೆ ನೆಗೆಟಿವ್ ವೈಬ್ರೇಷನ್ನ. ಈ ಮಂತ್ರದ ಒಂದು ಸಕಾರಾತ್ಮಕ ಊರ್ಜೆಗಳಾಗಿರ್ಬೋದು ನಿಮ್ಮನ್ನು ಯಾವ ರೀತಿ ಪ್ರೊಟೆಕ್ಟ್ ಮಾಡ್ತವೆ ಅಂದರೆ ನಿಮಗೆ ಸಕಾರಾತ್ಮಕ ಒಂದು ಎನರ್ಜಿಯನ್ನು, ಊರ್ಜೆಗಳನ್ನು ಕನೆಕ್ಟ್ ಮಾಡ್ತವೆ. ಅಷ್ಟೊಂದು ಶಕ್ತಿ ಇದೆ ಈ ಮಂತ್ರದ ಒಂದು ಜಪಕ್ಕೆ. ಹಾಗಾಗಿ ಓಂ ನಮೋ ಸಾಯಿನಾಥಾಯ ನಮಃ, ಓಂ ಸಾಯಿ ಶರಣಾಗತ ವತ್ಸಲಾಯ ನಮಃ ಅಂತ ಹೇಳಿ ನೀವು ಈ ಮಂತ್ರವನ್ನು ರಾತ್ರಿ ಮಲಗೋದಕ್ಕಿಂತ ಮೊದಲು ಮೂವತ್ತ್ಮೂರು ಬಾರಿ ಪಠಿಸಿ ಮಲಗ್ತಾ ಬನ್ನಿ. ಖಂಡಿತವಾಗಿಯೂ ಈ ಮಂತ್ರದ ಒಂದು ವೈಬ್ರೇಷನ್ ನಿಮ್ಮಲ್ಲಿರುವ ಒಂದು ನಕಾರಾತ್ಮಕತೆಯನ್ನು ಹೊರಗೆ ಹಾಕೋದ್ರ ಜೊತೆಗೆ ದಿನ ದಿನ ಅಂದರೆ ಒಂದೊಂದೇ ಹೆಜ್ಜೆ ರೀತಿಲಿ ನೀವು ಯಾವಾಗ ಈ ಮಂತ್ರದ ಒಂದು ಜಪಕ್ಕೆ ಅಡಿಟ್ ಆಗ್ತಿರೋ, ಅಂದರೆ ದಿನನಿತ್ಯದ ಒಂದು ಧ್ಯಾನದ ರೂಪದಲ್ಲಿ ಅದನ್ನು ಸ್ಮರಣೆಗೆ ನಿಮ್ಮ ಜೀವನದ ಒಂದು ಭಾಗವಾಗಿಸ್ತಿರೋ, ಆಗ ಆ ಗುರುವು ಅವರ ಒಂದು ಯೋಜನೆಯ ಭಾಗವಾಗುತ್ತಾರೆ ನಿಮ್ಮನ್ನು. ಆಗ ನಾಳೆ ನೀವು ಅಂದ್ಕೊಂಡದನ್ನು ಮಾಡಲಿಕ್ಕೆ ಒಂದೊಂದೇ ದಾರಿಯನ್ನು ತೆರೆದು ಕೊಡ್ತಾರೆ. ಅಂದರೆ ನಾನು ಮಾಡಲೇಬೇಕು ಅಂತೇಳಿ ಅಂದ್ಕೊಳ್ತಾ ಇದ್ದೀರಾ, ಈ ಮಂತ್ರವನ್ನು ಜಪ ಮಾಡ್ತಾ ಇದ್ದರೆ ಮಾರನೇ ದಿನ ಅದು ನಿಮ್ಮಿಂದ ಆಗತ್ತೆ, ಅರ್ಧನಾದರೂ ಆಗತ್ತೆ. ಹೀಗೆ ಒಂದೊಂದೇ ಕೆಲಸಗಳು ಅಪೂರ್ಣ ಅಂತ ಹೇಳಿ ಅಂದ್ಕೊಂಡಿದ್ದನ್ನೆಲ್ಲ ಪೂರ್ಣಗೊಳಿಸ್ತಾ ಹೋಗ್ತೀರಾ. ನಾನು ನಾಳೆ ಇಂಥ ಜಾಗಕ್ಕೆ ಹೋಗಬೇಕು ಅಂತ ಹೇಳಿ ಅಂದ್ಕೊಂಡಿರ್ತೀರ, ಆದರೆ ಹೋಗೋದಿಲ್ಲ, ನಾಡಿದ್ದಕ್ಕೆ ಹಾಕ್ತೀರಾ, ಇಲ್ಲ ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಹೋಗೋಣ, ಈ ರೀತಿಯಾಗಿ ಅಂದ್ಕೊಂಡಿದ್ದನ್ನು ಸಮಯ ಸರಿಯಕ್ಕೆ ಮಾಡಲಿಕ್ಕಾಗೋದಿಲ್ಲ. ಯಾವುದೇ ವಿಚಾರದಲ್ಲಾಗಿರ್ಬೋದು, ಒಂದು ದೇವಸ್ಥಾನಕ್ಕೆ ಹೋಗೋದು ವಿಚಾರಕ್ಕಾಗಿರ್ಬೋದು, ಇಲ್ಲ ಏನನ್ನು ತರೋಕ್ಕಾಗಿರ್ಬೋದು, ಇಲ್ಲ ಯಾವುದೋ ಒಂದು ವಿಚಾರದಲ್ಲಿ ಮುಂದುವರಿಯೋಣ ಅಂತ ಹೇಳಿ ಅಂದ್ಕೊಳ್ತೀರಾ, ಅದನ್ನು ನಾಳೆಗೆ ಹಾಕ್ತೀರಾ, ಮತ್ತು ಸೋಮಾರಿತನದಿಂದ ನೆಗೆಟಿವ್ ಆಗಿ ಥಿಂಕ್ ಮಾಡ್ತಾ ಮಲಗಿಬಿಡ್ತೀರಾ, ಇಲ್ಲ ಅಂದರೆ ಕೂತ್ಕೊಂಡು ಬಿಡ್ತೀರಾ, ಇಲ್ಲ ಸುಮ್ಮನೆ ಕಾಲಹರಣ ಮಾಡ್ತೀರಾ. ಈ ರೀತಿ ಒಂದು ನಕಾರಾತ್ಮಕ ಭಾವ ನಿಮ್ಮನ್ನು ಆವರಿಸಿದೆ. ಆದರೆ ಅದನ್ನು ಸಕಾರಾತ್ಮಕ ಭಾವಕ್ಕೆ ಜಾರಿಸ್ಬೇಕು ಅಂದರೆ ನೀವು ಸಾಯಿ ಮಂತ್ರವನ್ನು ಜಪಿಸಬೇಕು. ಸಾಯಿ ಗಾಯತ್ರಿ ಮಂತ್ರವನ್ನು ಜಪಿಸಿದರೆ ಇನ್ನೂ ಅತ್ಯಂತ ಹೆಚ್ಚಿನ ವೇಗದಲ್ಲಿ ನೀವು ನಿಮ್ಮನ್ನು ಪರಿಪೂರ್ಣವಾಗಿ ಹೀಲ್ ಮಾಡ್ತೀರಾ ನಕಾರಾತ್ಮಕತೆಯಿಂದ. ಅಂದರೆ ಆ ಮಂತ್ರ, ಅಂದರೆ ಬಾಬಾರವರೇ ಆ ಮಂತ್ರ ಒಂದು ಊರ್ಜೆಗಳ ಮೂಲಕ ನಿಮ್ಮನ್ನು ಹೀಲ್ ಮಾಡ್ತಾರೆ. ನಿಮ್ಮಲ್ಲಿರುವ ಒಂದು ನೆಗೆಟಿವಿಟಿಯನ್ನು ರಿಮೂವ್ ಮಾಡ್ತಾರೆ, ಬ್ಲ್ಯಾಕೇಜ್ಗಳನ್ನು ರಿಮೂವ್ ಮಾಡ್ತಾರೆ, ದೋಷಗಳನ್ನು ರಿಮೂವ್ ಮಾಡ್ತಾರೆ. ಹಾಗೆ ನಿಮಗೆ ಒಂದು ಹೊಸ ಚೈತನ್ಯ, ಉತ್ಸಾಹ ಕೊಡ್ತಾರೆ. ಹಾಗೆ ಸಕಾರಾತ್ಮಕ ವಿಚಾರಗಳೊಂದಿಗೆ ನಿಮ್ಮನ್ನು ಕನೆಕ್ಟ್ ಮಾಡ್ತಾರೆ. ಅಂಥ ಜನರೇ ಎದುರಾಗುವಂಥದ್ದು. ಅಂದರೆ ಅವರನ್ನು ನೋಡಿದರೆ ನೀವು ಕೂಡ ನಿಮ್ಮ ಜೀವನದಲ್ಲಿ ಏನಾದರೂ ಸಾಧನೆ ಮಾಡಬೇಕು ಅನ್ನೋ ಅನಿಸೋ ಅಷ್ಟು ಮಟ್ಟಿಗೆ ನೀವು ಬದಲಾಗ್ತೀರಾ. ಅಂದರೆ ಅವರು ಒಂದು ಪ್ರೇರಣೆಯಾಗಿ ನಿಲ್ತಾರೆ. ಅಂಥ ಜನರನ್ನು, ಅಂಥ ವಿಚಾರಗಳನ್ನು ನಿಮ್ಮ ಎದುರಿಗೆ ತರ್ತಾರೆ. ಅಯ್ಯೋ, ನಾನು ಇಷ್ಟು ದಿನ ನನ್ನ ಜೀವನವನ್ನು ವ್ಯರ್ಥ ಮಾಡ್ಕೊಂಡ್ಬಿಟ್ಟೆ, ಈ ರೀತಿ ಆಗಬಾರ್ದು ನೋಡು ಅವರು. ಅಂದರೆ ಅವರನ್ನು ಅನುಕರಣೆ ಮಾಡಬೇಕು ಅಂತ ಅಲ್ಲ, ಅವರನ್ನು ಇನ್ನೊಬ್ಬರನ್ನ ಅನುಕರಣೆ ಮಾಡಿ ಅಂತ ಹೇಳಿ ಇಲ್ಲಿ ವಿಚಾರ ಬರ್ತಿಲ್ಲ. ಅಂದರೆ ಅವರು ನಿಮಗೆ ಪ್ರೇರಣೆಯಾಗಿ ಸಿಗ್ತಾರೆ. ಹೌದಪ್ಪ, ಅವ್ರ ಮನೆ ಕೆಲಸನೂ ಮಾಡ್ತಾರೆ, ಹೊರಗೂ ಹೋಗಿ ಎಷ್ಟೆಲ್ಲ ಒಂದು ಒಳ್ಳೆ ಕೆಲಸಗಳನ್ನು, ಅಂದರೆ ಏನೋ ದುಡಿಮೆ ಮಾಡಿ ಬರ್ತಾರಲ್ಲ ಅನ್ನೋ ರೀತಿಲಿ ನಿಮಗೆ ಅವರು ಪ್ರೇರಣೆಯಾಗಿ ನಿಲ್ತಾರೆ. ಅದರಿಂದ ನೀವು ನಿಮ್ಮ ಮನೆ ಕೆಲಸಗಳನ್ನಾದರೂ, ನೀವು ಅಂದ್ಕೊಂಡಿದ್ದನ್ನಾದರೂ ಮಾಡಲಿಕ್ಕೆ ಒಂದು ಉತ್ಸಾಹ ಸಿಗುತ್ತೆ ಈ ಸಮಯದಲ್ಲಿ. ಹಾಗಾಗಿ ಆ ರೀತಿಯ ಒಂದು ಎನರ್ಜಿಗಳು, ಸೋಲ್ ಎನರ್ಜಿಗಳನ್ನು ನಿಮ್ಮ ಸುತ್ತಮುತ್ತ ತರ್ತಾರೆ. ಇದರಿಂದ ನೀವು ನಿಮ್ಮನ್ನು ಒಂದು ಶಿಕ್ಷಣಕ್ಕೆ ಒಳಪಡಿಸ್ತೀರಾ ಅನ್ನೋ ರೀತಿಲಿ ಒಂದು ಗುರಿ ಮುಟ್ಟುವ ದಾರಿಗೆ ನಿಮ್ಮನ್ನು ನೀವು ತಲುಪಿಸ್ಕೊಳ್ತೀರ. ಆಗ ಒಂದೊಂದೇ ಹೆಜ್ಜೆ ನೀವು ವಿಶ್ವಾಸದಿಂದ ನಾಳೆ ಬೆಳಗ್ಗೆ ನಾನು ಅಂದ್ಕೊಂಡಿದ್ದನ್ನೆಲ್ಲ ಮಾಡಿಬಿಡೋಣ ಅನ್ನೋ ರೀತಿಲಿ, ಅಂದರೆ ದಿನನಿತ್ಯ ಬೆಳಗಿಂದ ಸಂಜೆವರೆಗೂ ಆಗೋ ಕೆಲಸವನ್ನು ಒಂದು ಹತ್ತು ಗಂಟೆ ಒಳಗೆ ಎಲ್ಲ ರೀತಿಯಲ್ಲಿ ಮುಗಿಸ್ಕೊಂಡು ಸಮಯ ಮಾಡ್ಕೊಳ್ತೀರಾ. ಆ ಸಮಯದಲ್ಲಿ ನೀವು ಏನಾದರೂ ಅಂದ್ಕೊಳ್ತೀರಾ ಸಾಧನೆ ಮಾಡೋ ವಿಚಾರದಲ್ಲಿ ಮುಂದುವರಿಲಿಕ್ಕೆ, ಇಲ್ಲ ಅದರಿಂದ ನಿಮಗೆ ತುಂಬ ಒಂದು ಯಾವ ರೀತಿ ಪಾಸಿಟಿವ್ ಎನರ್ಜಿ ಸಿಗುತ್ತೆ ಅಂದರೆ ನಿಮ್ಮ ಒಂದು ಕುಟುಂಬದಲ್ಲಿ ಆಗಿರ್ಬೋದು, ನಿಮ್ಮನ್ನು ನಿಮ್ಮ ಒಂದು ಹೊಸ ಬದಲಾವಣೆಯನ್ನು ಗುರುತಿಸ್ತಾರೆ. ಓ, ಇವಳು ಹಿಂದೆ ಇವರು ಹೀಗಿದ್ದರು, ಈಗ ಇವರಲ್ಲಿ ಇಷ್ಟೊಂದು ಉತ್ತಮವಾದ ಬದಲಾವಣೆ ಆಗಿದೆ. ಅದರ ನಿರೀಕ್ಷೆ ಅವರಿಗೂ ಎಲ್ಲೋ ಒಂದು ಸರಿ ಮನಸ್ಸಲ್ಲಿ ಇತ್ತೇನೋ, ಆ ಆಸೆನ ಈ ಸಮಯದಲ್ಲಿ ನೀವು ಫುಲ್ಫಿಲ್ ಮಾಡ್ತಾಯಿದ್ದೀರಿ. ಇದರಿಂದ ಅವರು ನಿಮ್ಮ ಮೇಲೆ ತುಂಬ ಗೌರವ ಹಾಗೆ ಪ್ರೀತಿ ಮತ್ತು ಬೆಲೆಯನ್ನು ಜಾಸ್ತಿ ಮಾಡ್ತಾರೆ ಅನ್ನೋ ರೀತಿಯಲ್ಲೂ ಕೂಡ ವಿಚಾರ ಬರ್ತದೆ. ಅಂದರೆ ನಾವು ಇನ್ನೊಬ್ಬರಿಂದ ನೀವು ಏನು ನಿರೀಕ್ಷೆ ಮಾಡ್ತಾ ಇದ್ದೀರಲ್ಲ, ಆವಾಗ ಆ ನಿರೀಕ್ಷೆ ನಿಮಗೆ ಒಳ್ಳೆ ರೀತಿಯಲ್ಲಿ ಸಿಗಬೇಕು ಅಂದರೆ ಅದಕ್ಕಿಂತ ಮೊದಲು ನೀವು ಆ ನಿರೀಕ್ಷೆಗೆ ಅರ್ಹರಾಗಿರಬೇಕು ಅನ್ನೋ ರೀತಿಲಿ, ಅಂದರೆ ನಿಮ್ಮನ್ನು ನೀವು ಸ್ವಲ್ಪ ಪರಿವರ್ತನೆ ಮಾಡಿಕೊಳ್ಬೇಕು. ಆಗ ಖಂಡಿತವಾಗಿಯೂ ಬೇರೆಯವರ ಗಮನ ನೀವು ಸೆಳಿತೀರಾ. ಅಂದರೆ ಒಳ್ಳೆಯ ರೀತಿಲಿ ಅವರ ಗಮನ ಸೆಳಿಬೇಕು ಅಂತಲೇ ನಿಮ್ಮ ಜೀವನದಲ್ಲಿ ನೀವು ಮುಂದುವರಿಯೋದು ಅಂತಲ್ಲ, ನಿಮ್ಮ ಒಂದು ಒಳ್ಳೆಯ ಕೆಲಸಗಳು, ನಿಮ್ಮ ಒಂದು ಆಲಸ್ಯ, ಸೋಮಾರಿತನ ಇಂಥವನ್ನೆಲ್ಲ ಹೊರಗೆ ಹಾಕಿ ನೀವು ಏನು ಅಂದ್ಕೊಂಡಿರ್ತೀರಲ್ಲ ಅದನ್ನು ದಿನನಿತ್ಯ ಬೇಗ ಬೇಗನೆ ಮಾಡ್ಕೊಳ್ಳೋ ಕೆಲಸಗಳಲ್ಲೇ ಆಗಿರ್ಬೋದು ಪರಿವರ್ತನೆಯನ್ನು ತಂದ್ಕೊಂಡು ನೋಡ್ತಾ ಇದ್ದೀರಾ ಅಂದರೆ ಖಂಡಿತವಾಗಿಯೂ ನೀವು ಅವರ ಗಮನ ಸೆಳಿಬೇಕು ಅಂತೇಳಿ ಶ್ರಮ ಪಡಲೇಬೇಕಾಗಿಲ್ಲ. ಆ ಶ್ರಮ ಅಂದರೆ ಅವರ ಗಮನ ತಾನಾಗೇ ನಿಮ್ಮ ಮೇಲೆ ಬೀಳುತ್ತೆ. ಒಂದು ಬೆಲೆ ಕೊಡೋ ವಿಚಾರದಲ್ಲಾಗಿರ್ಬೋದು, ಗೌರವ ಕೊಡೋ ವಿಚಾರದಲ್ಲಾಗಿರ್ಬೋದು, ಅಂದರೆ ಪ್ರೇರಣೆ ಆಗ್ತೀರಾ ನಿಮ್ಮ ಸುತ್ತಮುತ್ತ ಪರಿಸರಕ್ಕಾಗಿರ್ಬೋದು. ಅಂದರೆ ನಾಲ್ಕು ಜನ ನಾಲ್ಕು ಥರ ಮಾತಾಡ್ಬೋದು ಮೊದಲು ಮೊದಲಿಗೆ ನಿಮ್ಮ ಶುರುವಿನಲ್ಲಿ, ಆದರೆ ಕಾಲಕ್ರಮೇಣ ನೀವು ಮಾಡ್ತಾ ಇರೋದೇ ಸರಿ ಅನ್ನೋ ರೀತಿಲಿ ಅವರು ಕೂಡ ನಿಮ್ಮಿಂದ ಪ್ರೇರಣೆಗೆ ಒಳಗಾಗ್ತಾರೆ. ಆ ರೀತಿ ನಿಮ್ಮಲ್ಲೇ ಒಂದು ವಿಶೇಷವಾದ ವ್ಯಕ್ತಿತ್ವ ಇದೆ, ಅದನ್ನು ಹೊರಗೆ ಹಾಕಬೇಕು ಹೇಗೆ ಅನ್ನೋ ರೀತಿಲಿ ನಿಮಗೆ ಗೊತ್ತಿರಲಿಲ್ಲ. ಆದರೆ ಈ ಸಮಯದಲ್ಲಿ ನಿಮ್ಮನ್ನು ನೀವು ಅರ್ಥಕೊಂಡಿದ್ರೆ ಏನಾದರೂ ನಾನು ಮಾಡಬೇಕು ಅನ್ನೋ ರೀತಿಲಿ ಮೊದಲು ಅದು ನಿಮ್ಮ ಮನೆಯಿಂದಲೇ ಶುರುವಾಗಬೇಕು. ಆಗ ಅದಕ್ಕೆ ಹೊಸ ಹೊಸ ದಾರಿಗಳು ತನ್ನಿಂದ ತಾನೇ ತೆರೆದುಕೊಳ್ತವೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಸಿಗ್ತದೆ. ಹಾಗಾಗಿ ಮೊದಲು ನಿಮ್ಮಲ್ಲಿರುವ ಒಂದು ಆಲಸ್ಯ, ಸೋಮಾರಿತನ, ನಕಾರಾತ್ಮಕವಾಗಿ ನಿಮ್ಮನ್ನು ನೀವು ಬಿಂಬಿಸ್ಕೊಳ್ಳೋದನ್ನು ಬಿಟ್ಟು ಧ್ಯಾನಕ್ಕೆ ಶರಣಾಗಿ ಪ್ರಾಮಾಣಿಕ ಪ್ರಯತ್ನ ಪಡಿ. ನಿಮಗೆ ನೀವು ಮೊದಲು ಗೌರವ ಕೊಡಿ, ನಿಮ್ಮನ್ನು ನೀವು ಮೊದಲು ಪ್ರೀತಿಸಿ. ನೀವು ಹೇಗೆ ಅಂತ ಹೇಳಿ ನಿಮಗೆ ನಿಮಗಿಂತ ಚೆನ್ನಾಗಿ ಬೇರೆಯವ್ರಿಗೆ ಗೊತ್ತಿಲ್ಲ, ಅದನ್ನು ನೀವು ಅರ್ಥ ಮಾಡಿಕೊಂಡಾಗ ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ, ಅಂದರೆ ಇಲ್ಲಿ ನೀವು ಭಗವಂತನನ್ನು ಹೊರಗೆಲ್ಲೋ ಹುಡ್ಕೋದು ಬೇಡ. ಅಂದರೆ ಶಕ್ತಿಗಳನ್ನೇ ಆಗಿರ್ಬೋದು, ನಿಮ್ಮಲ್ಲಿರುವ ಒಂದು ಒಳ್ಳೆಯ ವಿಶೇಷತೆಯನ್ನಾಗಿರ್ಬೋದು, ಒಳ್ಳೆಯ ಗುಣಗಳನ್ನಾಗಿರ್ಬೋದು, ಹೊರಗೆಲ್ಲೋ ಹೊರಗಿನವರಿಂದ ಹೊಗಳಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ಅದು ನಿಮ್ಮೊಳಗೆ ಇದೆ. ಮೊದಲು ನೀವು ಅದನ್ನು ಅರ್ಥ ಮಾಡಿಕೊಂಡ್ರೆ ಅದು ಹೊರ ಜಗತ್ತಿಗೆ ತನ್ನಿಂದ ತಾನೇ ಕಾಣಿಸುತ್ತೆ ಅನ್ನೋ ರೀತಿಲಿ. ಅಂದರೆ ಅಷ್ಟೊಂದು ಓರ ನಿಮ್ಮದು ಶುದ್ಧವಾಗಿದೆ. ಆದರೆ ನಿಮ್ಮಲ್ಲಿರುವ ಒಂದು ಆಲಸ್ಯ, ಒಂದು ದುರ್ಬಲತೆ, ಭಯ, ಅಂಜಿಕೆ ಅವುಗಳು ನಿಮ್ಮ ಒಂದು ಔರವನ್ನು ಕುಗ್ಗಿಸಿದವೆ ಈ ಸಮಯದಲ್ಲಿ. ಅಂದರೆ ನಿಮ್ಮ ಒಂದು ಸುತ್ತ ಇರುವ ಒಂದು ಪ್ರಭಾಮಂಡಲವನ್ನು ಕುಗ್ಗಿಸಿದವೆ, ಮಸುಕಾಗಿಸಿದವೆ. ಹಾಗಾಗಿ ನಿಮ್ಮ ಸುತ್ತ ಇರುವ ಒಂದು ಶಕ್ತಿಯುತವಾದ ಊರ್ಜೆಗಳನ್ನು ನೀವು ಸೆಳೆದುಕೊಂಡಾಗ ನಿಮ್ಮಲ್ಲಿರುವ ಆಲಸ್ಯ, ಸೋಮಾರಿತನವನ್ನು, ದುರ್ಬಲತೆಯನ್ನು ನೀವು ಹೊರಗೆ ಹಾಕುವ ಪ್ರಯತ್ನವನ್ನು ಪ್ರಾಮಾಣಿಕವಾಗಿ ಮಾಡಿದಾಗ ದೈವಶಕ್ತಿಗಳ ಆಶೀರ್ವಾದ ಏನು ನಿಮ್ಮ ಮೇಲೆ ಇದೆಯಲ್ಲ ಅದು ಇನ್ನೂ ಹೆಚ್ಚಾಗತ್ತೆ. ಕೃಪೆಯೊಂದಿಗೆ ನೀವು ಅಂದ್ಕೊಂಡಿದ್ದ ಸಮಯದಲ್ಲೇ ನಿಮ್ಮ ಕೆಲಸಗಳು ಆಗಲಿಕ್ಕೆ ಶುರುವಾಗ್ತವೆ. ನೀವು ಅಂದ್ಕೊಂಡಿರುವ ಕೆಲಸವನ್ನು ನಾಳೆ ಸರಿಯಾದ ಸಮಯಕ್ಕೆ ನೀವು ಮಾಡಿದಾಗ ಆಗ ಆ ಸಮಯದಲ್ಲಿ ನೀವು ಏನೇ ಮ್ಯಾನಿಫೆಸ್ಟ್ ಮಾಡ್ತಾ ಹೋಗ್ರಿ, ಅಂದರೆ ಪ್ರಾರ್ಥನೆಯ ರೂಪದಲ್ಲಿ ಭಗವಂತನಿಗೆ ಸಲ್ಲಿಕೆ ಮಾಡಿದಷ್ಟು ಅದು ನಿಮಗೆ ಸಕಾರಾತ್ಮಕ ಒಂದು ಊರ್ಜೆಗಳ ಮೂಲಕ ಆ ಎಲ್ಲ ವಿಚಾರಗಳಲ್ಲೂ ನೀವು ಒಂದು ಫಲವನ್ನು ಪಡೀತಾ ಹೋಗ್ತೀರಾ. ಹಾಗಾಗಿ ಇಲ್ಲಿ ನೀವು ಅರ್ಥ ಮಾಡ್ಕೊಳ್ಬೇಕಾಗಿರೋದನ್ನು ಗುರುವು ಇಷ್ಟು ಸ್ಪಷ್ಟವಾಗಿ ಅರ್ಥ ಮಾಡಿಸಿದ್ದಾರೆ ಇವತ್ತಿನ ಟ್ಯಾರೋ ರೀಡಿಂಗ್ ಮೂಲಕ. ಈ ವಿಚಾರಗಳು ನಿಮ್ಮ ಜೀವನಕ್ಕೆ ಹತ್ತಿರವಾಗಿದ್ದರೆ ಕೃತಜ್ಞತಾಪೂರ್ವಕವಾಗಿ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.